ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ಮಹಾತ್ಮ ಗಾಂಧೀಜಿಯವರ ಜಯಂತಿ. ಈ ಜಯಂತಿಗೆ ನಾವೆಲ್ಲ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅವರಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಏನು ಈ ನೆಲ ಜಲ ಭಾಷೆಗಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮೆಲ್ಲ ಸರ್ವತೋಮುಖವಾಗಿ ಅಭಿವೃದ್ಧಿಗೋಸ್ಕರ ಅಧಿಕಾರ ಮಹಾತ್ಮ ಗಾಂಧೀಜಿಯವರು ಬಹಳ ಕಷ್ಟಪಟ್ಟಿದ್ದಾರೆ. ಅಂದಿನ ದಿನಗಳಲ್ಲಿ ಮಹಾತ್ಮ ಗಾಂಧೀಜಿಯವರಾಗಿರ್ಬೋದು, ಅಂಬೇಡ್ಕರ್ ಅವರಾಗಿರ್ಬೋದು, ಭಗತ್ ಸಿಂಗ್ ಅವರಾಗಿರ್ಬೋದು, ಮಹನೀಯರು ಅಕ್ಕ ಮಹಾದೇವರಾಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಇವರೆಲ್ಲ ನಮಗೋಸ್ಕರ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಇಂಥ ಮಹನೀಯರ ಜನ್ಮದಿನಗಳನ್ನ ನಾವು ವಿಜೃಂಭಣೆಯಿಂದ, ಬಹಳ ಸೌಹಾರ್ದತೆಯಿಂದ, ವಿನಮ್ರತೆಯಿಂದ ಮಾಡಬೇಕಾಗಿದೆ. ಇವತ್ತು ನೆಲ ಜಲ ಭಾಷೆಗಾಗಿ ಅನ್ಯಾಯಗಳ ವಿರುದ್ಧ, ಅಕ್ರಮಗಳ ವಿರುದ್ಧ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ, ಭ್ರಷ್ಟ ರಾಜಕಾರಣಿಗಳ ವಿರುದ್ಧ ಹೋರಾಟ ಮಾಡುವಂತ ಹಕ್ಕನ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮಗೆ ತಂದುಕೊಟ್ಟಿದ್ದಾರೆ. ಅಂತ ಮಹನೀಯರಲ್ಲಿ ಇವರು ಸಹ ಮಹಾತ್ಮ ಗಾಂಧೀಜಿಯವರು ಏಕಾಂಗಿಯಾಗಿ ಹೋರಾಟ ಮಾಡಿದಂಥವ್ರು. ಈ ನಾಡಿನಗೋಸ್ಕರ, ಈ ನಾಡಿಗೋಸ್ಕರ, ಬ್ರಿಟಿಷರನ್ನ ಓಡಿಸೋಕ್ಕೋಸ್ಕರ ನಿರಂತರವಾಗಿ ಮಹನೀಯರು ಹೋರಾಟ ಮಾಡಿ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತ ವೀರರು. ಇಂಥವ್ರನ್ನ ನಾವು ಬಹಳ ವಿಶ್ವಾಸದಿಂದ, ಹೃದಯವಂತದಿಂದ, ಪ್ರಾಮಾಣಿಕತೆಯಿಂದ, ಸಂವಿಧಾನಬದ್ಧವಾಗಿ ಅವ್ರನ್ನ ನಾವು ಸ್ವಾಗತಿಸಬೇಕಾಗಿದೆ. ಅವ್ರಿಗೆ ನಾವು ಮಾಲಾರ್ಪಣೆ ಮಾಡುವುದರ ಮೂಲಕ ಆ ಜನ್ಮ ದಿನಾಂಕವನ್ನ ಆಚರಣೆ ಮಾಡಬೇಕಾಗಿದೆ. ಈ ನಾಡಿನಲ್ಲಿ ನಾವೆಲ್ಲ ಕನ್ನಡ ಮಕ್ಕಳಾಗಿ ಬಾಳ್ಬೇಕು, ಭುವನೇಶ್ವರಿ ಮಕ್ಕಳಾಗಿ ಬಾಳ್ಬೇಕು. ನೆಲ ಜಲ ಭಾಷೆ ವಿಷಯದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಪ್ರದರ್ಶನ ಮಾಡಬೇಕು. ಅನ್ಯಾಯದ ವಿರುದ್ಧ ನಾವು ಧ್ವನಿ ಎತ್ತಬೇಕು. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಾವು ಧ್ವನಿ ಎತ್ತಬೇಕು. ಬರೀ ಭ್ರಷ್ಟನ್ನೇ, ಭ್ರಷ್ಟ ದೇಶದ್ರೋಹಿಗಳನ್ನೇ, ಬರೀ ಜಾತಿವಾದಿಗಳನ್ನೇ ವಿರೋಧ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಪ್ರಾಮಾಣಿಕ ಅಧಿಕಾರಿಗಳನ್ನ, ಪ್ರಾಮಾಣಿಕ ಜನನಾಯಕರನ್ನ, ಜನಸೇವೆ ಮಾಡುವಂತವ್ರನ್ನ ನಾವು ಉಳಿಸ್ಕೋಬೇಕು. ದಿಕ್ಕಲ್ಲಿ ನಾವು ಸಾಕ್ಬೇಕಾಗಿದೆ. ಇವತ್ತು ನಾವೆಲ್ಲ ಕನ್ನಡಾಂಬೆಯ ಮಕ್ಕಳಾಗಿ ಒಗ್ಗಟ್ಟಾಗಿ, ಒಗ್ಗಟ್ಟಿನ ಮೂಲಕ ಸರ್ಕಾರ ಸವಲತ್ತುಗಳನ್ನು ಪಡ್ಕೋಬೇಕಾಗಿದೆ. ಸರ್ಕಾರ ಸವಲತ್ತು ನಮಗೆ ಸಿಗಬೇಕು ಅಂದ್ರೆ ನಾವೆಲ್ಲ ಒಗ್ಗಟ್ಟಿನಲ್ಲಿ ಹೋರಾಟ ಮಾಡಬೇಕಾಗಿದೆ. ನೊಂದವರ ಪರ ನಿಲ್ಬೇಕಾಗಿದೆ. ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಿಲ್ಬೇಕಾಗಿದೆ. ಆದ್ದರಿಂದ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಮಹಾತ್ಮರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ ನಾವೆಲ್ಲ ಅವ್ರನ್ನ ತಾತ ಅಂತ ಇದ್ವಿ. ಗಾಂಧಿ ತಾತ, ಗಾಂಧಿ ತಾತ ಅಂತ ಬೆಳೆದಿರೋ ಮಕ್ಕಳು ನಾವು. ಗಾಂಧಿ ತಾತ, ಗಾಂಧಿ ತಾತಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಅವರ ಆಸೆ ಆಕಾಂಕ್ಷೆಗಳನ್ನ ನಾವು ಪೂಜಿಸಬೇಕು. ಆದ್ದರಿಂದ ಇವತ್ತು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮೆಲ್ಲ ಕನ್ನಡಾಭಿಮಾನಿಗಳು, ನಮ್ಮೆಲ್ಲ ಬಳಗದ ಸದಸ್ಯರ ಒಗ್ಗಟ್ಟಾಗಿ ನಾವು ಇವತ್ತು ಅವ್ರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದೇವೆ. ಮಾಲಾರ್ಪಣೆ ಮಾಡುವುದರ ಮೂಲಕ ನಮ್ಮ ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಈ ಮೂಲಕ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.
ಬನ್ನಿ ಬನ್ನಿ ಬನ್ನಿ, ಇಟ್ಕೊಳ್ಳಿ. ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ, ಮಹಾತ್ಮ ಗಾಂಧೀಜಿಯವರಿಗೆ.